ಬಿಗ್ ಬಾಸ್ ಸ್ವತಃ ಈ ವಾರದ ಕಳಪೆ ಆಗ್ಬೇಕಾಗಿತ್ತು. ಕಾರಣ, ಮಂಜಣ್ಣ ಮತ್ತೆ ಮೋಕ್ಷಿತಾ ಅವರಿಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಸ್ಪೇಸ್ ಬಿಟ್ರೆ ಬೇರೆ ಯಾವ contestants ಗೂ ಈ ವಾರ ಪರ್ಫಾರ್ಮೆನ್ಸ್ ಮಾಡೋ ಸ್ಪೇಸ್ನ ಬಿಗ್ ಬಾಸ್ ಕೊಟ್ಟೇ ಇಲ್ಲ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಯಾವ ಕ್ವಶನ್ ಕೇಳಬೇಕು ಅಂತ ಪ್ರತಿ ವಾರ ಕಲರ್ಸ್ ಕನ್ನಡ ಫೇಸ್ಬುಕ್ ಪೇಜ್ನಲ್ಲಿ ಒಂದು ಫೋಟೋನ ಹಾಕಿ ಕಮೆಂಟ್ಸ್ನ ಮಾಡೋದಕ್ಕೆ ಹೇಳ್ತಾರೆ. ಆದರೆ ಈ ಕಮೆಂಟ್ಸ್ನಲ್ಲಿ ತುಂಬಾ ಜನ ಕಮೆಂಟ್ಸ್ ಮಾಡೋದೇನಪ್ಪಾ ಅಂತಂದ್ರೆ, ನಾವು ಕೇಳೋ ಪ್ರಶ್ನೆ ನೀವು ಕೇಳೋದೇ ಇಲ್ಲ, ಈ ಪೋಸ್ಟ್ನ ಯಾಕೆ ಹಾಕ್ತೀರಾ ಅಂತ ಕೆಲವ್ರು ಕೇಳಿದ್ರೆ, ಕೆಲವರು ಏನ್ ಕ್ವಶನ್ ಏನ್ ಕೇಳಬೇಕು ಅನ್ನೋದನ್ನ ಕಮೆಂಟ್ ಮಾಡ್ತಾರೆ. ಆ ಕೆಲವರು ಕಮೆಂಟ್ಗಳಲ್ಲಿ ಏನಪ್ಪಾ ಇದೆ ಅಂತಂದ್ರೆ, ಮಂಜಣ್ಣಗೆ ಕ್ಲಾಸ್ ತಗೋಬೇಕು, ಗೌತಮಿ ಕ್ಲಾಸ್ ತಗೋಬೇಕು, ಇಬ್ರು ಕ್ಯಾಪ್ಟನ್ಸಿ ರೂಮಲ್ಲೇ ಯಾವಾಗ್ಲೂ ಇರ್ತಿದ್ರು, ಈ ರೀತಿ ಕಮೆಂಟ್ಸ್ಗಳನ್ನ ಇವರಿಬ್ರು ವಿರುದ್ಧ ಕಮೆಂಟ್ ಮಾಡ್ತಾ ಇದ್ದಾರೆ. ತುಂಬಾ ಮೋಸ್ಟ್ ಆಫ್ the comments ಬರೀ ಇವ್ರ ಬಗ್ಗೆನೇ ಬರ್ತಾ ಇದೆ, ಮಂಜಣ್ಣ ಮತ್ತೆ ಗೌತಮಿ ಅವ್ರ ಬಗ್ಗೆನೇ ಬರ್ತಾ ಇದೆ. ಸ್ನೇಹಿತರೆ, ಸುದೀಪ್ ಸರ್ ಯಾವ್ಯಾವ ಕ್ವಶನ್ನ ಈ ವಾರ ಕೇಳಬೇಕು, ಎಕ್ಸಾಕ್ಟ್ ಆಗಿ ಕೇಳಬೇಕಾಗಿರೋ ಕ್ವಶನ್ ಸ್ವಲ್ಪನೇ ಇರೋದು ಈ ವಾರ. ಯಾಕೆ ಸ್ವಲ್ಪ ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Welcome to the Chandan logics channel. ಸ್ನೇಹಿತರೆ, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಬರ್ತಾ ಇದೆ ಅಂತಂದ್ರೆ, ವೀಕೆಂಡ್ ಬಂದ ತಕ್ಷಣ ಸುದೀಪ್ ಸರ್ ಬಂದು ವಾರ ಪೂರ್ತಿ contestants ಗಳು ಏನ್ ತಪ್ಪು ಮಾಡಿರ್ತಾರೆ, ಆ ತಪ್ಪುಗಳನ್ನ ತಿದ್ದಿ ಅವ್ರಿಗೆ ಒಂದ್ ಸ್ವಲ್ಪ ಕ್ಲಾಸ್ ತಗೊಂಡು ಒಂದ್ ಸ್ವಲ್ಪ ರ್ಯಾಶ್ ಆಗಿ ಹೇಳೋದೋ ಇಲ್ಲ ಬುದ್ಧಿವಾದ ಹೇಳೋದೋ ಏನೋ ಮಾಡಿ ಹೋಗ್ತಾರೆ. ಇದಕ್ಕೆ ಪ್ರೇಕ್ಷಕರು, ಬಿಗ್ ಬಾಸ್ನ ವ್ಯೂವರ್ಸ್ಗಳು ಯಾರ್ಯಾರು ಇರ್ತಾರೆ ಅವರೆಲ್ಲ ಕಾಯ್ತಾ ಇರ್ತೀವಿ. ಆದ್ರೆ ಪ್ರತಿ ಸರಿ ಬಂದಾಗಲೂ ಕೆಲವು ಕ್ವಶನ್ಗಳನ್ನ ಅಥವಾ ಕೆಲವು ಕಂಟೆಸ್ಟೆಂಟ್ಗಳ ವಿರುದ್ಧ ಸುದೀಪ್ ಸರ್ ತುಂಬಾ ತುಂಬಾ ಸಾಫ್ಟ್ ಆಗಿ ನಡ್ಕೋತಾರೆ. ತುಂಬಾ ಸಾಫ್ಟ್ ಆಗಿ ಅಲ್ದೇನೆ ಹೋದ್ರು ಒಂದ್ ಸ್ವಲ್ಪ ಸಾಫ್ಟ್ ಆಗಿ ನಡ್ಕೋತಾರೆ. ಯಾಕೆ ನಡ್ಕೋತಾರೆ ಅಂತ ಕ್ವಶನ್ ಕೇಳಿದ್ರೆ ಕೆಲವ್ರು ಹೇಳೋದು ಅವರ ಆತ್ಮೀಯರು ಆದ್ರಿಂದ ಕ್ವಶನ್ನ ತುಂಬಾ ಸಾಫ್ಟ್ ಆಗಿ ಕೇಳ್ತಾರೆ ಅಂತ ಕೆಲವರು ಹೇಳ್ತಾರೆ. ಇವಾಗ ಮಂಜಣ್ಣ ಸುದೀಪ್ ಸರ್ಗೆ ಕ್ಲೋಸು ಅಂತ ಕೆಲವರ ವಾದ. ಯಾಕಪ್ಪ ಅಂತಂದ್ರೆ, ಸುದೀಪ್ ಸರ್ ಪ್ರತಿ ಸಲ ವೀಕೆಂಡ್ ಎಪಿಸೋಡ್ಗೆ ಬಂದಾಗ ಮಂಜಣ್ಣ ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಆದಷ್ಟು ಇಗ್ನೋರ್ ಮಾಡ್ತಾರೆ ಅಥವಾ ಒಂದೇ ಮಾತಲ್ಲಿ ಹೇಳಿ ಮುಗಿಸ್ತಾರೆ. ಉದಾಹರಣೆ ಒಂದು, ಜಗದೀಶ್ ಅವರು ಇದ್ದಾಗ ಚಪ್ಪಲಿ ತೆಗೆದು ಎಸ್ತಿದ್ದಾಗಿರ್ಬೋದು, ಜಗದೀಶ್ ಅವ್ರನ್ನ ಪ್ರವೋಕ್ ಮಾಡಿದ್ದಾಗಿರ್ಬೋದು, ಇದ್ರ ಬಗ್ಗೆ ಮಾತಾಡ್ಲೇ ಇಲ್ಲ. ಬರೀ ಹೆಣ್ಮಕ್ಳು ವಿರುದ್ಧ ಮಾತಾಡಿದ ಜಗದೀಶ್ ಅವರು ಮತ್ತೆ ಚೈತ್ರ ಅವ್ರ ವಿರುದ್ಧ ಮಾತಾಡಿದ್ರು ಅನ್ನೋದನ್ನ ಬಿಟ್ರೆ, ಮಂಜಣ್ಣನ ಬಗ್ಗೆ ಜಸ್ಟ್ ಒಂದ್ ಮಾತಾಡಿದ್ರು, ಚಪ್ಪಲಿ ತೆಗೆದಿದ್ದು ಎಸ್ತಿದ್ ತಪ್ಪು ಅಂತ ಒಂದ್ ಮಾತಾಡಿದ್ರು ಬಿಟ್ರೆ ಬೇರೆ ಏನು ಹೇಳಲೇ ಇಲ್ಲ. ಇದೇ ರೀತಿ ತುಂಬಾ ವಿಚಾರಗಳಿದಾವೆ. ಪ್ರತಿ ವಾರನೂ ಮಂಜಣ್ಣ ಕೆಲವು ತಪ್ಪುಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಆ ತಪ್ಪುಗಳ ಬಗ್ಗೆ ವಾದ ಪ್ರತಿವಾದನೇ ಇಲ್ಲ. ಒಂದೊಂದ್ ಮಾತು ಹೇಳ್ತಾರೆ, ಇಲ್ಲ ಅಂದ್ರೆ ಅದು ಇಲ್ಲ. ಈ ರೀತಿ ಏನಂತಾರೆ, ಒಬ್ರು ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅನ್ನೋ ತರಕ್ಕೆ ಸುದೀಪ್ ಸರ್ ಮಾಡ್ತಾರೆ. ಕೆಲವು ವಿಷಯದಲ್ಲಿ ಮಾಡಿದ್ದಾರೆ, ಅದು ನನಗೂ ಅನ್ಸಿದೆ. ಆದ್ರೆ ಕೆಲವು ಎಲ್ಲಾ ವಿಚಾರದಲ್ಲ ಸೀರಿಯಸ್ ವಿಚಾರ ಅಂತ ಬಂದಾಗ ಆ ವಿಷಯ ಮಾತಾಡೇ ಮಾತಾಡ್ತಾರೆ, ಬಿಡಲ್ಲ, ಯಾರನ್ನು ಬಿಡಲ್ಲ. ಇದೇ ರೀತಿ ಈ ವಾರ ಏನೇನ್ ಕ್ವಶನ್ ಕೇಳ್ಬೇಕು ಅಂತಂದ್ರೆ, ಈ ವಾರ ಬಿಗ್ ಬಾಸ್ ನ ಕಳಪೆ ಯಾರಪ್ಪ ಅಂತಂದ್ರೆ ಅದು ಬಿಗ್ ಬಾಸೇ. ಕಾರಣ ಏನು ಅಂತಂದ್ರೆ, ಈ ವಾರ ಮಂಜಣ್ಣ ಕ್ಯಾಪ್ಟನ್, ಅದಕ್ಕೋಸ್ಕರ ಮಂಜಣ್ಣನ ಮಹಾರಾಜ ಮಾಡಿದ್ರು, ಓಕೆ, ಒಪ್ಪುವಂತ ವಿಷಯನೇ. ಮಂಜಣ್ಣನ ಕ್ಯಾಪ್ಟನ್ ಆಗಿರೋದ್ರಿಂದ ಮಹಾರಾಜನ್ ಮಾಡಿದ್ರು, ಓಕೆ. ಮಿಕ್ಕ ಎಲ್ಲಾ contestants ಒಂದೇ ರೀತಿ ನೋಡ್ಬೇಕಾದಂತ ಬಿಗ್ ಬಾಸ್ ಅವರು ಮೋಕ್ಷಿತ ಅವ್ರನ್ನ ಮಾತ್ರ ಯುವರಾಣಿ ಮಾಡೋ ಕಾರಣ ಏನು? ಆ ಯುವರಾಣಿ ಮಾಡೋದಕ್ಕೆ ಏನಾದ್ರೂ ಮಾನದಂಡಗಳು ಏನಾದ್ರು ಇದಾವ ಅಂತ ಕೇಳಿದ್ರೆ ನನ್ನ ಪ್ರಕಾರ ಏನೂ ಇಲ್ಲ. ಹಾಗೆ ನೋಡೋದಕ್ಕೆ ಹೋದ್ರೆ ತುಂಬಾ ಚೆನ್ನಾಗಿ ಆಡಿರೋರು ಇದ್ದಾರೆ ಮೋಕ್ಷಿತ ಅವ್ರಿಗಿಂತ ಬೇರೆ contestants. ಗೌತಮಿಯವರು ಸೇರ್ಸಿ ಹೇಳ್ತೇನೆ, ಗೌತಮಿ ಅವರಾಗಿರ್ಬೋದು, ಐಶ್ವರ್ಯ ಅವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಇವರೆಲ್ಲ ಒಂದೇ ಸಮಾನ contestants ಬಿಗ್ ಬಾಸ್ ಮನೆ ಒಳಗಡೆ. ಹೀಗಿದ್ದಾಗ ಏನೂ ಆಟ ಆಡಿಸ್ದೆ ಏನೂ ಇಲ್ದಲೆ ಮೋಕ್ಷಿತ ಅವ್ರನ್ನ ಯುವರಾಣಿ ಮಾಡಿದ್ದು ಬಿಗ್ ಬಾಸ್ ಕಡೆಯಿಂದ ಒಂದು ತಪ್ಪು ನಿರ್ಧಾರ. ಏನಕ್ಕೆ ಕಾರಣ? ಒಂದು ಆಟ ಆಡೋ ಏನಾದ್ರು ಮಾಡಿ ಅದನ್ನ ಗಳಿಸ್ಕೊಳ್ಳೋದು ಬೇರೆ. ಕ್ಯಾಪ್ಟನ್ ಆಗಿರೋದ್ರಿಂದ ಮಂಜಣ್ಣಗೆ ಮಹಾರಾಜ ಪಟ್ಟ ಸಿಕ್ತು. ಇಲ್ಲದೆ ಹೋಗಿದ್ದಿದ್ರೆ ಕಾಂಟೆಸ್ಟ್ ಮಾಡ್ಬಿಟ್ಟು ಒಂದು ಏನೋ ಒಂದು ಆಟ ಏನೋ ಕೊಟ್ಬಿಟ್ಟು ಗೆದ್ದಿದ್ರೆ ಅದೊಂಥರ ಒಂದ್ ಲೆಕ್ಕ ಹೇಳ್ಬೋದು, ಇದರಿಂದ ಇವರು ಯುವರಾಣಿ ಆದ್ರು, ಇಲ್ಲಿ ಇವರು ಮಹಾರಾಜ ಆದ್ರು ಅಂತ. ಮಹಾರಾಜೊಂದು ಒಂದು ಮಟ್ಟಕ್ಕೆ ಓಕೆ ಪಾಯಿಂಟ್ ಇದೆ ಅದರಲ್ಲಿ. ಯುವರಾಣಿ ಆಗೋದಕ್ಕೆ ಮೋಕ್ಷಿತ ಅವರಿಗೆ ಏನೂ ಪಾಯಿಂಟ್ ಇರಲಿಲ್ಲ, ಆದ್ರೂ ಯುವರಾಣಿ ಅವ್ರನ್ನ ಮಾಡ್ಬಿಟ್ರು, ಹೆಂಗೋ ಮಾಡಿದ್ರು ಸರಿ. ಈಗ ಮಿಕ್ಕ contestants ಏನಾದ್ರೂ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಏನಾದ್ರು ಸ್ಪೇಸ್ ಇತ್ತ ಅಂತ ಕೇಳಿದ್ರೆ ಏನೂ ಇಲ್ಲ. ಯುವರಾಣಿ ಹೇಳ್ದಂಗೆ ಕೇಳಬೇಕು, ಮಹಾರಾಜ ಹೇಳ್ದಂಗೆ ಕೇಳಬೇಕು. ಇವರಿಬ್ರು ಹೇಳ್ದಂಗೆ ಕೇಳ್ಕೊಂಡಿರೋದಕ್ಕೆ ಬಿಗ್ ಬಾಸ್ ಮನೆಗೆ ಏನಕ್ಕೆ ಹೋಗ್ಬೇಕು? ಓಕೆ, ಮಹಾರಾಜ ಹೇಳಿದ್ದು ಓಕೆ. ನನಗೆ ಇಲ್ಲಿ ಪ್ರಾಬ್ಲಮ್ ಇರೋದು ಮೋಕ್ಷಿತ ಅವರನ್ನ ಯುವರಾಣಿ ಮಾಡೋದಕ್ಕೆ ಏನ್ ಕಾರಣ? ಮೋಕ್ಷಿತ ಅವ್ರನ್ನ ಯಾಕೆ ಯುವರಾಣಿ ಮಾಡಿದ್ರು? ಮೋಕ್ಷಿತ ಅವ್ರನ್ನ ಯುವರಾಣಿ ಮಾಡಿದ್ಮೇಲೆ ಮಿಕ್ಕವರೆಲ್ಲ ಏನಾಗ್ಬೇಕು? ಒಂದು ಕಷ್ಟಪಟ್ಟು ಪಡ್ಕೋಬೇಕು, ಇಲ್ಲ ಅಂತಂದ್ರೆ ಏನೋ ಒಂದು ವಿಷಯ ಇರ್ಬೇಕು. ಏನು ಇಲ್ದಲೆ ಸುಮ್ಮನೆ ಒಬ್ರನ್ನ ಯುವರಾಣಿ ಮಾಡ್ಬಿಟ್ಟು ಮಿಕ್ಕವರೆಲ್ಲ ಅವ್ರ ಮಾತನ್ನ ಕೇಳ್ಬೇಕು ಅನ್ನೋ ತರ ಮಾಡಿದ್ರೆ ಮಿಕ್ಕವರಿಗೆ ಪರ್ಫಾರ್ಮೆನ್ಸ್ ಮಾಡಕ್ಕೆ ಜಾಗ ಎಲ್ಲಿರುತ್ತೆ? ಮಿಕ್ಕವರಿಗೆ ನ್ಯಾಯನೇ ಸಿಕ್ಕದಿಲ್ಲ. ಇದು ಒಂದು ಕ್ವಶನ್. ಈಗ ಎರಡನೇ ಕ್ವಶನ್ ಏನಪ್ಪಾ ಅಂತಂದ್ರೆ, ರಜತ್ ಅವರು ಯಾರೇ ಬರಲಿ ಅವ್ರ ವಿರುದ್ಧ ಏನಾದ್ರೂ ಒಂದು ವಿಷಯ ಬಂತು ಅಂತಂದ್ರೆ ಅವ್ರು ಫಸ್ಟ್ ಅವ್ರ ಬಾಯಲ್ಲ ಬರೋದು ಸೆಡೆ ನನ್ನ ಮಕ್ಕಳು, ಇಲ್ಲ ಅಂತಂದ್ರೆ ಕೈಲಾಗದ್ ನನ್ನ ಮಕ್ಕಳು, ಏ ಇಲ್ಲ ಎದ್ರು ಬಿಟ್ರು, ಇಲ್ಲ ಅಂತಂದ್ರೆ ತಲೆ ಬುಡ ಓಡಾಕ್ಬಿಡ್ತೀನಿ, ಈ ರೀತಿ ಮಾತಾಡ್ತಾ ಇರುವ ರಜತ್ ಅವ್ರನ್ನ ಸುದೀಪ್ ಸರ್ ಹೋದ್ ವಾರ ಜಾಸ್ತಿ ಏನು ಕ್ಲಾಸ್ ತಗೊಳ್ದಲೆ ಬಿಟ್ರು, ಅದು ಫಸ್ಟ್ ಟೈಮ್ ಅನ್ನೋದಕ್ಕೋಸ್ಕರ ಅಂತ ಒಪ್ಪನ. ಈ ವಾರ ಸುದೀಪ್ ಸರ್ ಅವರು ಮಾತಾಡಿರೋ ಮಾತುಗಳಿಗೆ ಪ್ರಶ್ನೆ ಕೇಳಲೇಬೇಕು, ಉತ್ತರ ತಗೊಳ್ಳೇಬೇಕು. ನೋಡೋಣ ಯಾವ ರೀತಿ ಕ್ಲಾಸ್ ತಗೋತಾರೆ, ಏನಂತಾರೆ ಅಂತ. ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಯಾರನ್ನೋ ಒಬ್ರನ್ನ ಆಚೆ ಇಡಬೇಕಾಗಿತ್ತು, ಅದು ಇವರೇ ಇಡಬೇಕು ಅವ್ರನ್ನೇ ಇಡಬೇಕು ಅನ್ನುವಂಥ ಮಾನದಂಡಗಳೇನಿಲ್ಲ. ಮಂಜಣ್ಣ ರಜತ್ ಅವ್ರನ್ನ ಆಚೆ ಇಟ್ಟಿದ್ದಾಗಿರ್ಬೋದು, ಮೋಕ್ಷಿತ್ ಅವರು ತ್ರಿವಿಕ್ರಮ್ನ ಆಚೆ ಇಟ್ಟಿದ್ದಾಗಿರ್ಬೋದು, ಅದು ಅವರ ಪರ್ಸನಲ್ ಆಗಿರ್ಲಿ ಅಥವಾ ಪಬ್ಲಿಕ್ ಆಗಿರ್ಲಿ ಏನಾರು ಆಗಿರ್ಲಿ, ಒಟ್ಟಲ್ಲಿ ಆಚೆ ಇಟ್ಟರು ಅದ್ರಲ್ಲಿ ಏನೂ ತಪ್ಪಿಲ್ಲ. ಅದಕ್ಕೆ ಅಷ್ಟು ಮಾತಾಡೋ ಅವಶ್ಯಕತೆನೂ ಇರಲಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು. ಇದು ಎರಡನೇದು. ಮೂರನೇದು, ಮಂಜಣ್ಣ ಅವರು ಮೆಟ್ನಲ್ಲಿ ಹೊಡಿತೀನಿ ಅಂತ ಅಂದ್ರು. ಅದು ಯಾವ ಸಿಚುವೇಶನ್ ಅಲ್ಲಿ ಅಂದ್ರು, ಅದನ್ನ ಅನ್ನಿಸ್ಕೊಂಡವ್ರು ಯಾವ ರೀತಿ ತಗೊಂಡ್ರು? ಈಗ ರಜತ್ ಅವ್ರು ಏನ್ ಹೇಳ್ತಾರೆ, ರಜತ್ ಅವರು ನಾನ್ ಅಂದಿದ್ದು, ನಾನ್ ಬೈದಿದ್ದು ಸೆಡೆ ನನ್ ಮಗನೇ, ಅಂತ ನನ್ ಮಗ, ಇಂಥ ನನ್ ಮಗ ಅಂತ ನಾನ್ ಬೈದಿದ್ದು, ಸುರೇಶ್ಗೆ ನಾನ್ ಬೈದಿದ್ದು, ನಿಮಗೆ ಯಾಕೆ ಆ ವಿಷಯ ನೀವ್ ಯಾಕೆ ತಗೊಂಡ್ ಮಾತಾಡ್ತೀರಾ ಅಂತ ಬೇರೆಯವ್ರನ್ನೆಲ್ಲ ಪ್ರಶ್ನೆ ಮಾಡೋ ರಜತ್ ಅವರು ಮೆಟ್ನಲ್ಲಿ ಹೊಡಿತೀನಿ ಅಂತ ಅಂದಿದ್ದು ಯಾರಿಗೆ? ಹನುಮಂತುಗೆ. ಹನುಮಂತು ಕೇಳ್ಬೇಕಾಗಿರೋ ಪ್ರಶ್ನೆ ರಜತ್ ಏನೋ ಕೇಳ್ತಾ ಇದ್ದಾನೆ ಅಂತ ಸುದೀಪ್ ಸರ್ ಕೇಳ್ಬೇಕು, ಪ್ರಶ್ನೆ ಮಾಡ್ಬೇಕು. ನಾನ್ ಮಾತಾಡೋದೇ ಇದೇ ರೀತಿ, ನಾನ್ ಮಾತಾಡೋದೇ ಹೀಗೆ ಅಂತ ರಜತ್ ಅವ್ರು ಹೇಳ್ತಾರೆ. ಇದೇ ಮಾತನ್ನ ಸಮರ್ಥನೆ ಮಾಡ್ತಾರೆ. ನಾನ್ ಮಾತಾಡೋದೇ ಹೀಗೆ ಅಂತ ಹೇಳ್ತಿರೋದನ್ನ ಬಿಗ್ ಬಾಸ್ ಮನೆ ಒಳಗಡೆ ಸಮರ್ಥನೆ ಮಾಡೋರು ಇದ್ದಾರೆ. ಇದೇ ರೀತಿ ಮಾತುಗಳನ್ನ ಅವ್ರಿಗಂದಾಗ್ಲೂ ಇದೇ ರೀತಿ ತಗೋತಾರ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕು. ಇನ್ನ ಮೂರನೇದು ಅಲ್ಲ, ನಾಲ್ಕನೇದೇನು, ಗೌತಮಿ ಅವ್ರನ್ನ ಮಾತ್ರ ಮಂಜಣ್ಣ ಯಾವಾಗ್ಲೂ ಕ್ಯಾಪ್ಟನ್ಸಿ ರೂಮಲ್ಲಿ ಯಾವಾಗ್ಲೂ ನಿಲ್ಲಿಸ್ಕೊಂಡು ಅವರಿಗೆ ಮಸಾಜ್ ಮಾಡೋದು, ಹೆಡ್ ಮಸಾಜ್ ಮಾಡೋದು, ಹಣೆ ಮೇಲೆ ಕುಂಕುಮ ಅಳಿಸಿತ ಅಂತ ನೋಡೋದು, ಬರೀ ಇದಕ್ಕೆ ಗೌತಮಿ ಅವ್ರನ್ನ ಕ್ಯಾಪ್ಟನ್ಸಿ ರೂಮ್ ಒಳಗೆ ಇರಿಸ್ಕೊತಾ ಇದ್ರು. ಆದ್ರೆ ಗೌತಮಿ ಅವರು, ಮೋಕ್ಷಿತ್ ಅವರು ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಬರ್ತಾರೆ ಅಂತಂದ್ರೆ ದೊಡ್ಡ ಜಗಳ ಮಾಡ್ಬಿಟ್ರು. ಇದು ಮೂರನೇ ಪ್ರಶ್ನೆ, ಇದನ್ನ ಕೇಳಲೇಬೇಕು ನಾಲ್ಕನೇ ಪ್ರಶ್ನೆನ. ಇನ್ನ ಐದನೇದು, ಮೋಕ್ಷಿತ ಅವರು ಆಕಾಶದಲ್ಲಿ ನೀ ದೀಪವಾದೆ ಅನ್ನುವಂಥ ಹಾಡನ್ನ ನಾಟಕಕ್ಕೋಸ್ಕರ ಆಡಿದ್ರು ಅನ್ನುವಂಥದ್ದು ಮಂಜಣ್ಣ ಅವರ ವಾದ. ವಾದ ಅಲ್ಲದೆ ಹೋದ್ರು ಅದು ಸತ್ಯ, ಅದು ನಾಟಕನೇ. ನನ್ನ ಪ್ರಕಾರ ಅದು ನಾಟಕನೇ. ಕಾರಣ ಏನಪ್ಪಾ ಅಂದ್ರೆ, ಈಗ ರಜತ್ ಅವರು ಹೊರಗಡೆ ಬಂದು ನನ್ನ ಕ್ಯಾಪ್ಟನ್ಸಿ ಓಟ್ದಿಂದ ಆಚೆ ಇಟ್ರು ಅನ್ನೋ ಕಾರಣಕ್ಕೆ ಮಂಜಣ್ಣಗೆ ಅದು ಇದು ಅಂತ ಏನೇನೋ ಬೈದೇ ಇದ್ರು. ಅವರ ಕೆಟ್ಟ ಭಾಷೆಯಲ್ಲಿ ಒಂದು ಏನಂತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಮಾತಾಡದೇ ಇರೋಂಥ ಮಾತುಗಳಲ್ಲಿ ರೋಗಿಷ್ಟ ಅದು ಇದು ಅಂತೆಲ್ಲ ಮಾತಾಡ್ಬೇಕಾದ್ರೆ, ಈ ಮೋಕ್ಷಿತ ಅವರು ಮತ್ತೆ ಐಶ್ವರ್ಯ ಅವರು ಮತ್ತೆ ಶಿಶಿರ್ ಅವರು ಇವರೆಲ್ಲ ಕೂತು ನೆಗಾಡ್ತಾ ಇರ್ತಾರೆ. ಈ ಶಿಶಿರ್ ಅವ್ರಿಗೆ ಒಂದು ಮಾತು, ನೆಗಾಡ್ತಿರೋ ಶಿಶಿರ್ ಅವ್ರನ್ನೇ ಮಂಜಣ್ಣ ಎತ್ತಿ ಸೈಡಿಗೆ ಬಿಸಾಕಿದ್ರು. ರೋಗಿಷ್ಟ ಅಂತ ಅಂದ ಮಾತಿಗೆ ನೆಗಾಡ್ತಿರೋ ಶಿಶಿರ್ ಅವ್ರನ್ನ ತೆಗೆದು ಪಕ್ಕಕ್ಕೆ ಬಿಸಾಕಿದ್ರು. ಅದನ್ನ ಶಿಶಿರ್ ಅವ್ರು ನೆನೆಸ್ಕೋಬೇಕು ಆ ಟೈಮಲ್ಲಿ, ನಾನು ತೆಗೆದು ಪಕ್ಕಕ್ಕೆ ಬಿಸಾಕಿದ್ದ ಆ ಮನುಷ್ಯನ ರೋಗಿಷ್ಟ ಅಂತಿದ್ದಾನೆ ಅಂತ. ಇದು ಸೈಡಿಗಿರ್ಲಿ ಪಕ್ಕಕ್ಕೆ. ಈಗ ಮೋಕ್ಷಿತಾ ಅವ್ರನ್ನ ಅವರು ನಾಟಕ ಆಡ್ತಿದ್ದಾರೆ ಅಂತ ಅಂದ್ರು, ಅದರಲ್ಲಿ ತಪ್ಪೇ ಇಲ್ಲ, ಅದ್ರ ಬಗ್ಗೆನೂ ಮಾತಾಡ್ಬೇಕು. ರಾತ್ರಿ ನಿಂತು ಕಣ್ಣೀರ್ ಹಾಕಿದ್ರೆ ಪ್ರಯೋಜನ ಇಲ್ಲ. ಬೆಳಗ್ಗೆ ನಾನು ಏನ್ ಮಾಡಿದೀನಿ, ನಾನು ಏನು ನಡ್ಕೊಂಡಿದ್ದೀನಿ ಅದನ್ನ ನೆನಪಿಸ್ಕೋಬೇಕು. ಆಚೆ ಬಂದು ರಜತ್ ಅವರು ಅವನು ಹಂಗೆ ಹಿಂಗೆ ಅಂತ ಮಾತಾಡ್ಬೇಕಾದ್ರೆ ಆಕಾಶದಲ್ಲಿ ನೀ ದೀಪವಾದೆ ಅಂತ ಹಾಡು ಹೇಳ್ದಂತ ಮೋಕ್ಷಿತ ಅವರು ಅದನ್ನ ವಿರೋಧ ಮಾಡ್ಬೇಕಾಗಿತ್ತು. ನಮ್ಮ ಅಣ್ಣ ಅವನು, ನಮ್ಮ ಅಣ್ಣನ ತರ ನೀನ್ ಈ ರೀತಿ ಮಾತಾಡಬಾರ್ದು, ಈ ತರ ಅವಹೇಳನವಾಗಿ ಮಾತಾಡಬಾರ್ದು, ವ್ಯಂಗ್ಯ ಮಾಡಬಾರ್ದು, ಈ ತರ ಎಲ್ಲ ಕಮೆಂಟ್ ಮಾಡುವಂಥದ್ದು ತಪ್ಪು, ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ ಅದನ್ನ ಹೇಳ್ಬೇಕಾಗಿತ್ತು. ಅದು ಬಿಟ್ಟು ಕೂತು ನೆಗಾಡಿದ್ದು ದೊಡ್ಡ ತಪ್ಪು. ಫಸ್ಟ್ ಆಫ್ ಆಲ್ ದೊಡ್ಡ ತಪ್ಪು ಆ ತರ ನೆಗಾಡಿದ್ದು.
ಇದು ಐದನೇ ಪ್ರಶ್ನೆ. ಇಷ್ಟು ಪ್ರಶ್ನೆಗಳನ್ನ ಸುದೀಪ್ ಸರ್ ಕೇಳ್ತಾರೋ ಕೇಳಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಈ ಇಷ್ಟು ಪ್ರಶ್ನೆಗಳಿರುವಂಥದ್ದಂತೂ ಸತ್ಯ. ಯಾಕೆ contestants ನಾನು ಪರ್ಫಾರ್ಮೆನ್ಸ್ ಮಾಡಕ್ಕೆ ಸ್ಪೇಸ್ ಕೊಟ್ರೆ ತಾನೇ ಅವ್ರು ಏನಾರು ಮಾಡಕ್ ಸಾಧ್ಯ. ಏನು ಪರ್ಫಾರ್ಮೆನ್ಸ್ ಮಾಡಕ್ಕೆ ಏನು ಇಲ್ಲ. ಈ ವಾರದ ಕಳಪೆ ಶೋಭಾ ಅವ್ರನ್ನ ಕಳ್ಸಿರ್ಬೋದು ಕಳಪೆಗೆ, ಆದ್ರೆ ಈ ವಾರದ ಕಳಪೆ ಆಕ್ಚುಲ್ ಬಿಗ್ ಬಾಸ್. ಆ ರೀತಿ contestants ಕಳಪೆ ಕಳಿಸ್ತೀನಿ ಅನ್ನೋದಾದ್ರೆ ಮಂಜಣ್ಣ, ಗೌತಮಿ ಬಿಟ್ಟು ಮಿಕ್ತವ್ರು ಎಲ್ಲರನ್ನೂ ಕಳಿಸ್ಬೇಕಾಗುತ್ತೆ. ಯಾರ್ದು ಏನು ಪರ್ಫಾರ್ಮೆನ್ಸ್ ಕಾಣಿಸಿಲ್ಲ ಈ ವಾರ, ತುಂಬಾ ಬೋರಿಂಗ್ ಆಗಿತ್ತು ಅನ್ನೋದಂಥದ್ದು ಸತ್ಯ. ಏನೂ ಟಾಸ್ಕ್ ಇಲ್ಲ. ಮಂಜಣ್ಣ ಏನ್ ಹೇಳ್ತಾರೋ ಅದನ್ನು ಮಾಡ್ಕೊಂಡಿರೋದಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾಗೇ ಇಲ್ಲ. ಇದು ನನ್ನ ಒಪಿನಿಯನ್ನು. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you so much, bye.
Yeah.